ತೊಡತಕ್ಕಂಥದ್ದು. ಹಾಗಾಗಿ ಇಲ್ಲಿ ನಮ್ಮ ಕಮಿಟಿ ತೀರ್ಮಾನ ತೆಗೆದುಕೊಳ್ಳಬೇಕಾದಂತಹ ಸಂದರ್ಭದೊಳಗೆ ನಾವು ಚರ್ಚೆ ಮಾಡಿಕೊಂಡು ಶ್ರೀಗಳ ಇಟ್ಟು ಆ ಶ್ರೀಗಳ ಒಪ್ಪಿಗೆ ಕೊಟ್ಟ ನಂತರ ನಾವು ಅದನ್ನು ಮುಂಚೂಣಿಯಲ್ಲಿ ತರಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗಾಗಿ ಕಳೆದ ವರ್ಷ ಮಾಧ್ಯಮದ ಮಿತ್ರರು ಬಹಳಷ್ಟು ನಮಗೆ ಯಶಸ್ವಿಯನ್ನು ಮಾಡಿಕೊಟ್ಟಿದ್ದೀರಿ. ಸುಮಾರು 45 ಸಿನಿಮಾ ಬಂದಿದ್ದು ಹೋದ ಸಾರಿ, ಆದರೆ ನಾವು ಆಯ್ಕೆ ಮಾಡಿ 18 ಸಿನಿಮಾಗಳನ್ನು ಮಾತ್ರ ನಾವು ಪ್ರದರ್ಶನಕ್ಕೆ ಅವಕಾಶ ಕೊಟ್ಟಿದ್ವಿ. ಈ ಸಾರಿ ಈಗಾಗಲೇ ತಾವು ಪ್ರಚಾರವನ್ನು ಮಾಡಿಬಿಟ್ಟಿದ್ದೀರಿ. ನಿನ್ನೆ ಮೊನ್ನೆ ಇವತ್ತು ಪತ್ರಿಕೆಗಳಲ್ಲಿ ಬಂದಿದ್ದಾವೆ. ಮೊದಲು ನಮ್ಮ ಶ್ರೀಮಠದ ಪರವಾಗಿ, ಅಜ್ಜರ ಪರವಾಗಿ ಮತ್ತು ನಾವು ಜಾತ್ರಾ ಈ ನಮ್ಮ ಚಲನಚಿತ್ರೋತ್ಸವದ ಪರವಾಗಿ ತಮಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದರೆ ಈ ಕ್ಷೇತ್ರದಲ್ಲಿ ಏನೇ ಕಾರ್ಯಗಳು ನಡೆದರೂ ಅದು ಪ್ರಚಾರ ಆಗಬೇಕಾಗಿತ್ತು ತಮ್ಮಿಂದ. ಹಾಗಾಗಿ ಆ ಹೆಚ್ಚು ಪ್ರಚಾರವನ್ನು ಕೊಡೋದ್ರ ಮುಖಾಂತರವಾಗಿ ಇವತ್ತು ರಾಜ್ಯ ಹೊರ ರಾಜ್ಯಗಳಲ್ಲಿ ಕೂಡ ನಮ್ಮ ಸಿದ್ದನಕೊಳ್ಳ ಹೆಚ್ಚು ಪ್ರಸಿದ್ಧಿಯಾಗಲಿಕ್ಕೆ ಕಾರಣ ಅಂತಂತಂದ್ರೆ ತಾವುಗಳು. ತಾವು ಏನು ಬರೀತೀರೋ ಅದು ಜನಗಳಿಗೆ ಮುಟ್ತೈತಿ. ಹಾಗಾಗಿ ಅಜ್ಜರ ಆಶೀರ್ವಾದ ಅಲ್ಲಿಯವರೆಗೂ ಅದು ತಲುಪಲಿಕ್ಕೆ ಕಾರಣ ಆಗ್ತಕ್ಕಂತಹದ್ದು. ಯಾಕಂದ್ರೆ ನಮ್ಗೆ ಗೊತ್ತಿದೆ ನಿಮಗೆ, ಅಜ್ಜರ ಬೈದ್ರು ಅಂತಂದ್ರೆ ಅದು ಆಶೀರ್ವಾದ ಅನ್ನುವಂಥದ್ದು. ಹಾಗಾಗಿ ಅವರ ಆ ಬೈಗುಳದಿಂದಲೇ ಇವತ್ತು ನಾವು ಕೂಡ ಒಂದು ಹಂತಕ್ಕೆ ತಲುಪಿದ್ದೀವಿ ಎನ್ನುವಂತಹದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಅದಕ್ಕೆ ಜೊತೆಗೆ ತಾವು ಕಾರಣಕರ್ತರು. ಅದಕ್ಕೆ ಈ ವರ್ಷ ಕೂಡ ನಮ್ಮ ಚಲನಚಿತ್ರೋತ್ಸವ ಅತ್ಯಂತ ಯಶಸ್ವಿಯಾಗಲಿಕ್ಕೆ ತಾವು ಮುಂಚೂಣಿಯಲ್ಲಿ ನಿಂತು ಪ್ರಚಾರ ಕಾರ್ಯವನ್ನು ಕೈಗೊಳ್ಳುವುದರ ಮುಖಾಂತರವಾಗಿ ಇನ್ನು ಕಳೆದ ಸಾರಿಗಿಂತ ಹೆಚ್ಚು ಚಲನಚಿತ್ರಗಳು ಬರುವಂತಹ ರೀತಿ ಒಳಗೆ, ಅಂದ್ರೆ ಆ ಕಡೆ ಭಾಗದ ಜನರು ಸಿದ್ದನಕೊಳ್ಳದ ಇದರೊಳಗೆ ಬಂದು ಸಿದ್ದನಕೊಳ್ಳ ಕೂಡ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಚಲನಚಿತ್ರೋತ್ಸವಕ್ಕೆ ಪ್ರಚಾರವನ್ನು ಕೊಡ್ತಕ್ಕಂತಹ ರೀತಿಯೊಳಗೆ ಐತಿ ಅನ್ನುವಂತಹದ್ದು ಕಾರಣ ಆಗ್ತಕ್ಕಂಥವ್ರು ತಾವು ಆ ಕಾರ್ಯವನ್ನು ತಾವು ಮಾಡ್ತೀರಿ ಅನ್ನುವಂತಹ ರೀತಿಯೊಳಗೆ ಮತ್ತೊಮ್ಮೆ ತಮಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ, ಮತ್ತೊಮ್ಮೆ ತಮಗೆ ಶ್ರೀಮಠದ ಪರವಾಗಿ, ನಮ್ಮ ಚಿತ್ರೋತ್ಸವದ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸಿ ಈಗ ಅಜ್ಜ.
ಇಲ್ಲಿ ಭಾಗಿಯಾಗಿರುವ ನನ್ನ ಸಹೋದರ ಸಹೋದರಿಯರೇ, ಈ ದಿನ ಬಹಳ ವಿಶೇಷ ಏನಂದ್ರೆ ಮಹಾ ತಪಸ್ವಿ ಸಿದ್ದಪ್ಪಜ್ಜನವರ ಸಿದ್ದನ ಕೊಳ್ಳದ ಬಗ್ಗೆ ಹೇಳಂಗೆ ಇಲ್ಲ. ಯಾಕೆ ಅಂದರೆ ಇದು ಬಹಳ ಮಹಾ ತಪಸ್ವಿ ಅನ್ನೋ ಪದಗಳಲ್ಲೇ ಹೇಳಬಹುದು. ಅನ್ನದಾಸೋಹ ಅಂದರೆ ಯಾರೇ ಹಸಿವು ಅಂತ ಬಂದಾಗ ಹಗಲಾಗಲಿ ರಾತ್ರಿ ಆಗಲಿ ಎಲ್ಲಾದರೂ ಹೋಟೆಲ್ಗಳು ಬಂದದ ಅಂದ್ರೂ ಈ ಮಠದೊಳಗೆ 24 ಗಂಟೆ ಊಟದ ವ್ಯವಸ್ಥೆ ಇದೆ. ಎರಡನೇದು, ಶಿಕಾರಿಪುರದಿಂದ ಇಲ್ಲಿಗೆ ಹೆಂಗೆ ಒಡನಾಟ ಅಂದರೆ ಪರಮ ಪೂಜ್ಯರು ಮುಂದೆ ಒಂದು ಒಳ್ಳೇದಾಗ್ತತಿ ಅಂತ ಹೇಳಿದರು. ಅದಾದಮೇಲೆ ನಾನು ಈ ಸರ್ಕಾರದೊಳಗೆ ನಾಮಿನೇಟೆಡ್ ಮೆಂಬರ್ ಕೂಡ ಆದೆ. ಅದು ಪರಮ ಪೂಜ್ಯರ ಪವಾಡ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನಾನು ಶಿಕ್ಷಣ ಕ್ಷೇತ್ರದೊಳಗಾಗಿರ್ಬೋದು ಅಜ್ಜವರ ಆಶೀರ್ವಾದದಿಂದ ಬೆಳೀತಾ ಇದ್ದೀನಿ. ಇನ್ನೂ ಮುಂದೆ ಅಜ್ಜವರ ಆಶೀರ್ವಾದ ಈ ಸಮಾಜಕ್ಕೆ ಬೇಕು. ಯಾಕಂದರೆ ಗುರುವಿನ ಗುಲಾಮನಾಗು ದೊರೆಯುವುದಯ್ಯ ಮುಕುತಿ ಅಂದ ರೀತಿ ಒಬ್ಬ ಗುರುವಿನ ಆಶೀರ್ವಾದ ಇದ್ದರೆ ಗುರಿ ಮುಟ್ಟೋದೇನು ದೊಡ್ಡದಲ್ಲ ಅನ್ನೋದನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿಯಾಗಿ ಮುಂಬರುವ ದಿನಗಳೊಳಗೆ ಜನವರಿ ತಿಂಗಳಲ್ಲಿ ನಡೆಯುವ ಸಿದ್ದಪ್ಪಜ್ಜನ ಜಾತ್ರೆಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಆಗಮಿಸಬೇಕು, ಆಶೀರ್ವಾದ ಪಡೆದುಕೊಳ್ಳಬೇಕು. ಅದೇ ರೀತಿಯಾಗಿ ಎಲ್ಲೆಲ್ಲೋ ಈ ದಾನ ಧರ್ಮಗಳೊಳಗೆ 24 ಗಂಟೆ ಪರಮ ಪೂಜ್ಯರು ವರ್ಷ ಪೂರ್ತಿ ಊಟ ಹಾಕ್ತಾರೆ. ಅಂಥದ್ರೊಳಗಡೆ ನಮ್ಮದೊಂದು ಸಣ್ಣ ಸೇವೆ ಮಾಡೋಕ್ಕೆ ಇದು ನಮ್ಮೆಲ್ಲರಿಗೂ ಸಿಕ್ಕಿರೋ ಒಂದು ಒಳ್ಳೆ ಸದಾವಕಾಶ. ಅದನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸದ್ಭಕ್ತರು ಬಂದು ಪಾಲ್ಗೊಂಡು ಎಲ್ಲ ಕಾರ್ಯಕ್ರಮವನ್ನ ಇದು ನಮಗಾಗಿ, ಸಮಾಜ ಸೇವೆಗಾಗಿ, ಸಮಾಜಕ್ಕಾಗಿ ನಮ್ಮ ಗುರುಗಳು ಮಾಡ್ತಾ ಇದ್ದಾರೆ. ಯಾರಿಗೆ ಅಂದ್ರೆ ಅವರು ಸ್ವಾರ್ಥಕ್ಕಾಗಿ ಅಲ್ಲ, ಸಮಾಜಕ್ಕಾಗಿ ಮಾಡ್ತಿರೋ ಈ ಕಾರ್ಯಕ್ರಮದೊಳಗೆ ನಾವು ನೀವೆಲ್ಲರೂ ಪಾಲ್ಗೊಂಡು ಯಶಸ್ವಿಗೊಳಿಸಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡ್ತೀವಿ ಅನ್ನೋದನ್ನ ಪರಮ ಪೂಜ್ಯರಿಗೆ ಈ ದಿನದಂದು ನಾವೆಲ್ಲರೂ ಈ ಪೂರ್ವ ಸಭೆ ಮೂಲಕ ಮಾತು ಕೊಡ್ಬೋದಲ್ಲ? ಕೊಡ್ತೀರಲ್ಲ ಎಲ್ಲರೂ? ಧನ್ಯವಾದಗಳು. ಅದೇ ರೀತಿಯಾಗಿ ಮಾಧ್ಯಮ ಮಿತ್ರರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ನಮ್ಮ ಈ ವಿಚಾರವನ್ನ ಜನರಿಗೆ ತಲುಪಿಸುವಲ್ಲಿ ನಮಗೆ ಬಹಳ ಸಹಕಾರವನ್ನ ನೀಡಿರ್ತೀರಿ. ತಮಗೂ ಕೂಡ ಇದರ ಮೂಲಕ ಧನ್ಯವಾದಗಳನ್ನ ತಿಳಿಸ್ತೀನಿ. ಧನ್ಯವಾದಗಳು.
ನಮಸ್ಕರಿಸುತ್ತಾ ವೇದಿಕೆ ಮೇಲೆ ಎಲ್ಲ ಮಹಿಳೆಯರಿಗೂ, ಡೈರೆಕ್ಟರ್ ಇದ್ದಾರೆ, ಎಲ್ಲರೂ ಇದ್ದಾರೆ, ಎಲ್ಲ ಸೋದರರಿಗೂ ಎಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತಿನ ವಿಶೇಷತೆ ಏನಪ್ಪಾ ಅಂದ್ರೆ ಮುಂದಿನ ಒಂದು ಜಾತ್ರಾ ಮಹೋತ್ಸವದ ಒಂದು ಈ ಪತ್ರಿಕಾಗೋಷ್ಠಿಯ ಒಂದು ಉದ್ದೇಶಿಸಿ ಮಾತಾಡ್ತಿರುವುದಾಗಿ ನಾನು ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ವರ್ಷ ಪೂರ್ತಿ ನಡೀತಾ ಇದೆ. ಅದಕ್ಕಿಂತ ಮುಖ್ಯವಾಗಿ ಸಿದ್ದಪ್ಪನ ಆಶೀರ್ವಾದದೊಂದಿಗೆ, ಪ್ರಸಾದದೊಂದಿಗೆ ಕಲೆಗಳು ಬಹಳ ಬರ್ತಾ ಇದೆ. ನೋಡ್ಬೋದು ನೀವು, ಗದಗಿನ ಪುಟ್ಟರಾಜ ಗವಾಯಿಗಳ ಮಠ ಬಿಟ್ಟರೆ ನೆಕ್ಸ್ಟ್ ಇರೋದೇ ಕಲಾ ಪೋಷಕರ ಮಠ ನಮ್ಮ ಉತ್ತರ ಕರ್ನಾಟಕದಲ್ಲಿ, ಅದು ನಮ್ಮ ಸಿದ್ದನಕೊಳ್ಳ ಮಠ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ಯಾಕಪ್ಪ ಅಂದ್ರೆ ನಾನು ಇಲ್ಲೇ ಬೆಳೆದು ಇವತ್ತು ಜೂನಿಯರ್ ಉಪೇಂದ್ರ ಆಗಿರ್ಬೋದು, ಒಂದು ಆರ್ಟ್ ಸಿನಿಮಾ ಡೈರೆಕ್ಟರ್ ಆಗಿರ್ಬೋದು, ಏನೇ ಮಾಡ್ತಿದ್ರು ಅಪ್ಪಾಜಿಯವರ ಒಂದು ಕೊಟ್ಟಂತ ಒಂದು ಇದು ಅದು ನನಗೆ ಭಕ್ತಿಪೂರ್ವಕವಾಗಿ ನೀಡಿದಂಥ ಒಂದು ವರ ಅದು ನನಗೆ ಅಂತ ಹೇಳಿ ಎಲ್ಲ ಮಹನೀಯರಿಗೆ ಮತ್ತೊಮ್ಮೆ ನಮಸ್ಕರಿಸುತ್ತಾ, ಸಿದ್ದಪ್ಪನ ಜಾತ್ರೆ ಪ್ರತಿ ವರ್ಷದಂತೆ ಅತಿ ಉತ್ಸವದಿಂದ ಅದ್ದೂರಿಯಾಗಿ ನಡೀತದೆ. ಈ ಸಲನೂ ಹಾಗೆ ನಡೀತದೆ. ನಾವೆಲ್ಲ ಕಮಿಟಿಯವರು ನಿಂತು ಅಪ್ಪಾಜಿಯವರ ಒಂದು ಏನ್ ಹೇಳ್ತಾರೆ ಅದನ್ನೆಲ್ಲ ನಾವು ನಿರ್ವಹಿಸ್ತೀವಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ ಮತ್ತೊಮ್ಮೆ. Thank you.
ಆಯುರಾರೋಗ್ಯ ಐಶ್ವರ್ಯ ನೀಡಲಿ, ಇನ್ನೂ ಹೆಚ್ಚೆಚ್ಚು ಈ ಒಂದು ನಿಮ್ಮ ಕಾರ್ಯ ಯಶಸ್ವಿಗೊಳಿಸಲಿ. ಆ ಅಜ್ಜನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಕೇವಲ ನಾವು ಬರೀ ಫೋನಲ್ಲಿ ಹೇಳಿದ್ದಕ್ಕೆ ಬಂದಿದ್ದೀರಿ ಅಂದರೆ ನಿಜವಾಗ್ಲೂ ನಿಮಗೆ ನಾವು ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಎಷ್ಟೋ ಜನ ಬರ್ರಿ ಬರ್ರಿ ಅಂದರೂ ಬರಲ್ಲ, ಆದರೆ ನಮ್ಮ ಮಠದ ಮೇಲೆ ಅಭಿಮಾನ ಇಟ್ಕೊಂಡು ನೀವು ಬರೀ ಒಂದು ಫೋನಲ್ಲಿ ನೀವೆಲ್ಲ ಬಂದು ನಮಗೆ ಈ ಒಂದು ಸಹಾಯ ಸಹಕಾರ ಕೊಡೋದು ನೋಡಿದರೆ ನೀವೇ ನಮ್ಮ ಪಾಲಿನ ಸಿದ್ದಪ್ಪಜ್ಜರ ಅಂತ ಅನಿಸುತ್ತೆ ನನಗೆ. ಅದಕ್ಕೆ ನಾವೆಲ್ಲರೂ ನಿಮಗೆ ಧನ್ಯವಾದ ಹೇಳ್ತಾ ಇದ್ದೀವಿ. ಹಾಗೆಯೇ ಈ ಒಂದು ಉತ್ಸವ ಕುರಿತು ಅಥವಾ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕುರಿತು ಏನಾದರೂ ಸಲಹೆ ಸೂಚನೆಗಳಿದ್ದರೆ ಪತ್ರಕರ್ತರು ಹಾಗೂ ಮಾಧ್ಯಮ ಮಿತ್ರರು ಕೊಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಮಾತಾಡಿ. ನಮ್ಮ ಯಾರಾದರೂ ಮಾತಾಡೋರಿದ್ರೆ ಹಂಗಲ್ಲ, ಸ್ವಲ್ಪ ಸಲಹೆ ಸೂಚನೆಗಳು ಏನಾದ್ರು ಇನ್ನೂ ಹೆಂಗೆ ಮಾಡಬೇಕು ಹಂಗೆ ಮಾಡ್ಬೇಕು ಅನ್ನೋದು ಏನಾರು ಇದ್ದರೆ ಹೇಳ್ಬೋದು, ಅದೇನು ತೊಂದರೆ ಇಲ್ಲ.
ಇನ್ನೂ ಇದನ್ನು ಮಾಡಿಲ್ಲ ನಾವು.
5ನೇ ತಾರೀಕು.
ಈಗ 5ನೇ ತಾರೀಕಿಗೆ ನಾವು ಕೊಡ್ತೀವಿ. ಈಗ ರಾಜ್ಯ ಪ್ರಶಸ್ತಿ ಒಂದು ಅನೌನ್ಸ್ ಇನ್ನೂ ಮಾಡಿಲ್ಲ. ಒಟ್ಟು ಅದನ್ನು ಆಲ್ರೆಡಿ ಇದಾಗೈತಿ. ನೆಕ್ಸ್ಟ್ 5ನೇ ತಾರೀಕಿಗೆ ಕೊಡ್ತೀವಿ. ಅವತ್ತು ಅನೌನ್ಸ್ ಮಾಡ್ತೀವಿ. ಎರಡು ಒಮ್ಮಕ್ಲೆ ಒಂದು ಡಿಸ್ಕ್ಲೋಸ್ ಮಾಡೋದು ಬೇಡ, ಹೌದಿಲ್ಲ? 5ನೇ ತಾರೀಕಿಗೆ ನಾವು ಭಿತ್ತಿ ಪತ್ರ ಸಮೇತ ಮತ್ತು
ಇನ್ವಿಟೇಷನ್ ಕಾರ್ಡ್ ಸಮೇತ ನಿಮಗೆ ಇಲ್ಲೇ ಪ್ರೆಸ್ ಮೀಟ್ ಮಾಡ್ತೀವಿ. ಅವಾಗ ಕೂಡ ತಾವೆಲ್ಲರೂ ಸಹಕಾರ ಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಮತ್ತು ಈಗ ಈ ರೂಪರೇಷೆಗಳ ಬಗ್ಗೆ ಅಂತಂದರೆ, ಈ ಹೋದ ವರ್ಷದಿಂದ ನಾವು 2 ದಿವಸ ಮಾಡ್ತಾ ಇದ್ದೀವಲ್ಲ, ಈಗ ನಮ್ಗೊಂದು ಸ್ವಲ್ಪ ಎಕ್ಸ್ಟೆಂಡ್ ಆಗಿದ್ದರಿಂದ ಭಾಳ ಇದಾಗುತ್ತೆ ಅಂತೇಳಿ. ಆದ್ರೆ ಜನದ ಒತ್ತಾಯದ ಮೇರೆಗೆ 3 ದಿವಸ ಮಾಡಿ ಅಂತ ನಿಂತಾರೆ ಗೊತ್ತಾ? ಅಪ್ಪರ ನೀವು 2 ದಿವಸದಿಂದ 3 ದಿವಸದಿಂದ 2 ದಿವಸ ಯಾಕೆ ಮಾಡಿದ್ರೆ ಅಂತ ಒಂದಿಷ್ಟು ಮಂದಿ ಜಗಳ ತೆಗಿಯತ್ತಾರೆ ನಮ್ಮ ಭಕ್ತರು. ಅದಕ್ಕೆ ನಾವು ಏನು ಮಾಡ್ಬೇಕಂತ ಮಾಡೀವಿ, ಈ ಸರಿ ಸಮಾರೋಪ ಈ ಸನ್ಮಾನದ ಕಿರಿಕಿರಿ ಭಾಳ ಆಗುತ್ತೆ, ಅನಾಹುತ ಸನ್ಮಾನ ಇರ್ತಾವೆ ನಮ್ಮ ಮಠದಾಗ. ಅದಕ್ಕೆ ಆ ಸನ್ಮಾನದ ಇಷ್ಟು ಮೂರನೇ ದಿವಸ ಹಾಕಿ ಸಮಾರೋಪ ಸಮಾರಂಭ ಮಾಡಿ ಆದಷ್ಟು ಕಾರ್ಯಕ್ರಮಗಳಿಗೆ, ಮನರಂಜನೆ ಕಾರ್ಯಕ್ರಮಗಳಿಗೆ ಮತ್ತು ಉಪನ್ಯಾಸಗಳಿಗೆ, ಸಂಗೀತಕ್ಕೆ, ಚಲನಚಿತ್ರ ಟ್ರೇಲರ್ ಮತ್ತು ಆಡಿಯೋ ಲಾಂಚ್ ಬಿಡುಗಡೆ ಇಂಥವಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕಂತೇಳಿ ನಾವು ಕಮಿಟಿಯವರೆಲ್ಲ ಮಾತಾಡ್ಕೊಂಡಿದ್ದೀವಿ. ಆ ಪ್ರಕಾರ ಈ ಸರಿ ಒಂದು ವಿಶೇಷವಾಗಿ ಮೂರನೇ ದಿವಸ ಸಮಾರೋಪ ಸಮಾರಂಭದಾಗ ಸನ್ಮಾನದ ಕಾರ್ಯಕ್ರಮ ಲಾಸ್ಟಿಗೆ ಇಡಬೇಕಂತ ಮಾಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ಲೋಕಲ್ ಒಂದು ಟೀಮ್ಗಳಿಗೆ ಕೂಡ ಆವತ್ತು ಪ್ರತಿಯೊಂದು ನಮ್ಮ
ಸ್ಥಳೀಯ ಕಲಾವಿದರು.
ಎಲ್ಲರಿಗೂ
ಸ್ಥಳೀಯ ಕಲಾವಿದರು.
ಲೋಕಲ್ ಕಲಾವಿದರುಗಳಿಗೆ ಅವತ್ತಿನ ದಿವಸ ಒಂದು ಫುಲ್ ಅವ್ರಿಗೆ ಕೊಡಬೇಕಂತ ನಾವು ಡಿಸೈಡ್ ಮಾಡಿದ್ದೀವಿ ನಮ್ಮ ವೇದಿಕೆ. ಹೀಗಾಗಿ ಎಲ್ಲ ಜನಾಂಗದ ಜನರಿಗೂ, ಎಲ್ಲ ಕಲಾವಿದರಿಗೂ ಕೂಡ ಅವಕಾಶ ಕೊಡಬೇಕು. ಆಮೇಲೆ ಬೆಂಗಳೂರವ್ರು ಬರ್ತೀವಿ ಅಂದ್ರೂ ಕೂಡ ಅವ್ರಿಗೂ ಕೂಡ ನಮ್ಮ ಮಠದಲ್ಲಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಅವಕಾಶ ಕೊಡೋಣ. ಅವ್ರು ಕೊಡಲಿ ಬಿಡಲಿ, ನಮ್ಮ ಉತ್ತರ ಕರ್ನಾಟಕ ನಾವು ಅವ್ರಿಗೆ ಕೊಡ್ತೀವಿ ಅಂತ ಹೇಳ್ತೀವಿ. ಇವತ್ತು ಬಂದು ಅವರು ಕೂಡ ಇಲ್ಲಿ ತಮ್ಮ ಒಂದು ಸಿನಿಮಾಗಳನ್ನು ಆಡಿಯೋ ಮತ್ತು ಟ್ರೇಲರ್ ಬಿಡುಗಡೆ ಮಾಡ್ಬೋದು. ನಮ್ಮಲ್ಲಿ ಭೇದ ಭಾವಗಳಿಲ್ಲ. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಯಾವತ್ತೂ ಎಲ್ಲ ಒಂದೇ ಅಂತ ನಾವು ತಿಳ್ಕೊಂಡಿದ್ದೀವಿ. ಅಲ್ಲಿ ಏನಾಗುತ್ತೋ ಅದು ವಿಷಯ ಗೊತ್ತಿಲ್ಲ ನಮಗೆ, ಬಟ್ ನಮ್ಮಲ್ಲಿ ಅಂತೂ ನಾವೆಲ್ಲರೂ ಒಂದೇ ದೃಷ್ಟಿಯಿಂದ ನೋಡ್ತೀವಿ. ನಾವೆಲ್ಲರೂ ಕರ್ನಾಟಕದವರು, ಕನ್ನಡ ತಾಯಿ ಮಕ್ಕಳು ಅಂತ ಹೇಳ್ತೀವಿ ನಾವು. ಹೀಗಾಗಿ ಎಲ್ಲರಿಗೂ ಒಂದೇ ಸಮಾನ ರೀತಿಯಿಂದ ಹೋಗೋಣ ಅಂತೇಳಿ ನಮ್ಮ ಒಂದು ಈ ಒಂದು ಸಭೆಯನ್ನು ಮುಗಿಸ್ತಾ ಇದ್ದೀನಿ. ಏನಾದರೂ ಸಲಹೆ ಸೂಚನೆಗಳಿದ್ರೆ ಕೊಡ್ಬೋದು ಅಂತ ಹೇಳ್ತಾ ಇದ್ದೀನಿ.
ದಿನಾಂಕ ಪ್ರಕಟ ಮಾಡಿ, ದಿನಾಂಕ ಪ್ರಕಟ ಮಾಡಲಿ.
ದಿನಾಂಕ ಜನವರಿ, ಪ್ರತಿ ವರ್ಷ ಹಂಗೆ ಅದ ನಮ್ದು ಸಂಕ್ರಮಣ ಇರಲಿ ಇಲ್ಲ ಇರಲಿ, ಪ್ರತಿ ವರ್ಷ ಹಂಗೆ ಜನವರಿ 14 ಫಿಕ್ಸ್ ನಮ್ದು ಜಾತ್ರೆ. ಜನವರಿ 14, 15. ಒಂದನೇ ದಿವಸ ಶ್ರೀ ಸಿದ್ದಶ್ರೀ ರಾಷ್ಟ್ರೀಯ ಉತ್ಸವ, ಎರಡನೇ ದಿವಸ ಶ್ರೀ ಸಿದ್ದಶ್ರೀ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ, ಮೂರನೇ ದಿವಸ ಸಮಾರೋಪ ಸಮಾರಂಭ. ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದೀವಿ, ಹಂಗೆ ಮಾಡ್ತೀವಿ. ಹೋದ ಸರಿ ಒಂದು ಸ್ವಲ್ಪ ನನ್ನ ಕಾಲಿನ ಸಮಸ್ಯೆ ಇದ್ದಕ್ಕೆ 2 ದಿವಸ ಮಾಡಿದ್ವಿ ನಾವು. ಬಟ್ ಈ ಸರಿ ಭಕ್ತರು ಒತ್ತಾಯ ಮೇರೆಗೆ ಮತ್ತೆ ಅದನ್ನೇ ಮಾಡ್ಬೇಕಾಗೈತಿ.
ರಥೋತ್ಸವ.
ರಥೋತ್ಸವ 5 ಗಂಟೆಗೆ, ಸಾಯಂಕಾಲ 5 ಗಂಟೆಗೆ. ಪ್ರತಿ ವರ್ಷ ಹೆಂಗೆ ನಾವು ಹೆಲಿಕಾಪ್ಟರ್ ಮುಖಾಂತರ ನಮ್ಮ RS Raju ಅವರು, ದಕ್ಷಿಣ ಭಾರತದ ಸನಾತನ ಧರ್ಮ IT ಸೆಲ್ನ ಮುಖ್ಯಸ್ಥರು, ಪ್ರತಿ ವರ್ಷ ಅವರೇ ಆಗ್ತಾರೆ ಹೆಲಿಕಾಪ್ಟರ್ ಮುಖಾಂತರ ರಥೋತ್ಸವಕ್ಕೆ. ಈ ಸರಿನೂ ಅವರೇ ಪುಷ್ಪಾರ್ಚನೆ ಮಾಡಲಿದ್ದಾರೆ. ಯಾಕಂದ್ರೆ ಅವ್ರಿಗೆ ನಾವು ಭಾಳ ಹೈಲೈಟ್ ಮಾಡ್ಬೇಕು. ಯಾಕಂದ್ರೆ ಮೇನ್ ಅವರು ಪ್ರತಿ ವರ್ಷ ತರ್ತಾರೆ. ಅದ್ರ ಜೊತೆಗೆ ಈ ಒಂದು ಉತ್ಸವ ಸಮಿತಿಯ ಅಧ್ಯಕ್ಷರಾಗಿ ನಮ್ಮ ವಿಜಯಾನಂದ ಕಾಶಪ್ಪನವರು, ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು, ಶಾಸಕರು ಹುನಗುಂದ ಅವರು ಆಯ್ಕೆ ಮಾಡಿದ್ದೇವೆ. ಸ್ವಾಗತ ಸಮಿತಿ ಅಧ್ಯಕ್ಷರು ಅವರೇ ಇದ್ದಾರೆ. ಈ ಸರಿನೂ ಅವರು ಎಲ್ಲ ನಿಂತು ಅವರೇ ಜವಾಬ್ದಾರಿ ತಗೊಂಡಿದ್ದಾರೆ. ನಮ್ಮ ವಿಜಯಾನಂದ ಎಸ್ ಕಾಶಪ್ಪನವರು, ನಿಮಗೆ ಗೊತ್ತಿದ್ದ ವಿಷಯ ಇದೆ. ಅವರೇ ಪ್ರತಿ ವರ್ಷ ಕೂಡ ಅವರೇ ಈ ಉತ್ಸವ ನಿಂತು ಮಾಡ್ತಾ ಇದ್ದಾರೆ. ಈ ಸರಿನೂ ಜವಾಬ್ದಾರಿ ತಗೊಂಡಿದ್ದಾರೆ. ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಅವರ ಸಲಹೆ ಸೂಚನೆ ಕೂಡ ನಾವು ತಗೋತಾ ಇದ್ದೀವಿ. ಮೇಲಾಗಿ 3 ದಿವಸನೂ ಅವ್ರು ಇರ್ತಾರೆ. ವಿಜಯಾನಂದ ಕಾಶಪ್ಪನವರು, ವೀಣಾ ಕಾಶಪ್ಪನವರು ಮತ್ತು ಇನ್ನೂ ಅನೇಕ ರಾಜಕಾರಣಿಗಳು ಬರ್ತಾ ಇದ್ದಾರೆ. ನಮ್ಮ ಕೇಂದ್ರ ಸಚಿವರಾದಂಥ ವಿ ಸೋಮಣ್ಣವರು ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ದೊಡ್ಡನಗೌಡ ಜಿ ಪಾಟೀಲ್, ನಮ್ಮ ಮಾಜಿ ಶಾಸಕರು ಅವರು, ಮತ್ತು ಇನ್ನೂ ಅನೇಕ ಜನ ಭಾಳ ಬರ್ತಾ ಇದ್ದಾರೆ. ನಮ್ಮ ಕುಷ್ಟಗಿ MLA Doddanagouda ಪಾಟೀಲರು, ಆಮೇಲೆ ನವಲಗುಂದ MLA Konareddy ಅವರು, ಆಮೇಲೆ CS Nadagouda ಅವರು, ಹಾಗೇನೆ ಅನೇಕ ಜನ ರಾಜಕಾರಣಿಗಳು, ಆಮೇಲೆ ಸ್ವಾಮೀಜಿಗಳು ಕೂಡ ಬರ್ತಾ ಇದ್ದಾರೆ. ಭಾಳ ಜನ ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ಹೀಗಾಗಿ ಒಂದು ಎಲ್ಲ ನಮ್ಮ ಮಠಕ್ಕೆ ಒಂದು ಏನೋ ವಿಶೇಷ ಅಂದರೆ ಯಾವುದೋ ಜಾತಿ, ಪಕ್ಷ, ಧರ್ಮ ಇಲ್ಲದೇ ಇರುವಂಥ ಮಠ ಇದೆ. ಹೀಗಾಗಿ ನಾವು ಎಲ್ಲರಿಗೂ ಗೌರವ ಕೊಡ್ತೀವಿ. BJP Congress ಅವೆಲ್ಲ ಸಂಬಂಧ ಇಲ್ಲ ನಮ್ಗೆ. ನೀವು ಒಬ್ಬರ ಭಕ್ತರಾಗಿ ಬರಂಗಿದ್ರೆ ಬರ್ರಿ ಅಂತೀವಿ ನಾವು. ನಿಮ್ಮ ಕಾಂಗ್ರೆಸ್ BJP ಹೊರಗಿಟ್ಕೋರಿ ಎಲ್ಲ, ಇಲ್ಲಿ ನಮ್ಮ ಮಠಕ್ಕೆ ಬರಂಗಿದ್ರೆ ಭಕ್ತರಾಗಿ ಬರ್ರಿ ಅಂತ ಹೇಳಿವಿ. ಆ ಪ್ರಕಾರ ನಾವು ಹೊಂಟೀವಿ ನಾವು. ಹೀಗಾಗಿ ಯಾರೂ ನಮ್ಗೆ ಆಕ್ಷೇಪಣೆ ಮಾಡಿಲ್ಲ ಇವತ್ತಿಗೆ. ಯಾವ ರಾಜಕಾರಣಿಗಳು ಅವ್ರನ್ನೇ ಕರೆಸಿದ್ರಿ ಇವ್ರನ್ನೇ ಕರೆಸಿದ್ರಿ ಅಂತೇಳಿ ಅಥವಾ ಆಕ್ಷೇಪಣೆ ಯಾರೂ ಮಾಡಿಲ್ಲ. ನಮ್ಮ ಮಠಕ್ಕೆ ಮಾಡೋದೂ ಇಲ್ಲ. ಯಾಕಂದ್ರೆ ನಾವು ಇಂಗ್ಲೀಷ್ ವರ್ಡ್ಗೆ ಸತ್ತು ಬಿಡ್ತಾರೆ, ಬೇಡ ಅಂತ. ಹೀಗಾಗಿ ಎಲ್ಲರಿಗೂ ಸಮಾನತೆಯಿಂದ ಕಾಣುವಂಥ ರಾಜ್ಯದ ಏಕೈಕ ಮಠ ಅಂದ್ರೆ ಸಿದ್ದನಕೊಳ್ಳ ಮಠ. ತಮ್ಮೆಲ್ಲರ ಸಹಕಾರ ಇನ್ನೂ ಹೆಚ್ಚೆಚ್ಚಿಗೆ ಇರಲಿ. ಪ್ರಚಾರವನ್ನು ಮಾಡಿ ಈ ಒಂದು ತಾವು ಕೂಡ ಇದರೊಳಗೆ ಭಾಗವಹಿಸಿ, 3 ದಿನಗಳು ಕೂಡ ತಾವು ಕೂಡ ಇದರಲ್ಲಿ ಭಾಗವಹಿಸಿ. ಯಾಕಂದ್ರೆ ಈ ಒಂದು ವೇದಿಕೆ ಮುಖಾಂತರ ತಮಗೆ.
ಆಮಂತ್ರಣ ಕೊಡ್ತಾ ಇದ್ದೀನಿ. ಮತ್ತು ನಾಳೆ ನಮ್ಮನ್ನು ಕರೀಲಿಲ್ಲ, ನಿಮ್ಮನ್ನು ಕರೀಲಿಲ್ಲ ಅನ್ಬೇಡ್ರಿ. ಎಲ್ಲರೂ ಒಂದೇ. ಇವತ್ತೇ ನಿಮಗೆ ಆಮಂತ್ರಣ ಕೊಡ್ತಾ ಇದ್ದೀನಿ. 3 ದಿನಗಳ ಕಾಲ ನೀವು ಇಲ್ಲಿ ಇದ್ದು ಈ ಒಂದು ಕಾರ್ಯಕ್ರಮ ಹಾಗೂ ಉತ್ಸವ, ಜಾತ್ರಾ ಮಹೋತ್ಸವ ಯಶಸ್ವಿಗೊಳಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅಂತೇಳಿ ಎಲ್ಲರೂ ಕೇಳಿ.